ಸಿನಿಮಾ ರಿಲೀಸ್ ಆಗ್ತದೆ ಇವತ್ತು. ಅಪ್ಪು ಸರ್ನ ಮತ್ತೆ ಬೆಳ್ಳಿ ತೆರೆ ಮೇಲೆ ನೋಡೋಕೆ ಎಷ್ಟು ಖುಷಿ ಆಗುತ್ತೆ?
ಎನಿ ಟೈಮ್ ಆಗ್ತಾ ಇದ್ರು ನಾವು ನೋಡ್ತಾನೆ ಇರ್ತೀವಿ ಸರ್. ಅಷ್ಟು ನಾವು ಕಾತುರದಿಂದ ಕಾಯ್ತಾ ಇರ್ತೀವಿ. ಯಾವತ್ತಾದ್ರೂ ಅಷ್ಟೇ, ಅವರು ಇದಾರೆ ನಮ್ಮ ಜೊತೆಗೆ. ನಾವು ಕೂಡ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ಇದೇ ಸಾಕ್ಷಿ. ಇವತ್ತು ಹೆಂಚಿನಿಂದ ಮುಖವಾಡ ಮಾಡ್ಕೊಂಡಿದ್ದೀನಿ, ನಾನೇ ಮಾಡಿರೋದು. ಮಾಡಿ ನಮ್ಮ ಪರಮಾತ್ಮ ಏನ್ ಮಾಡಿಸ್ತಾ ಇದಾರೋ ನಮ್ಮ ಕೈಯಲ್ಲಿ ಮಾಡ್ತಾ ಇದೀವಿ. ನಮ್ಮ ಅಪ್ಪು ಫ್ಯಾನ್ಸ್ಗಳು ಖುಷಿ ಆಗ್ಬೇಕಷ್ಟೇ ನಮ್ಮ ಉದ್ದೇಶ.
ಓಕೆ ಸರ್, ಈಗ ಫಸ್ಟ್ ಆಫ್ ಆಲ್ ಜಾಕಿ ಆಗಿನ ಕಾಲದಲ್ಲಿ ಒಂದು ಬ್ಲಾಕ್ ಬಸ್ಟರ್ ಹಿಟ್. ಸೊ ಈಗ ಮತ್ತೆ ಆ ಸಿನಿಮಾ ಬರ್ತಿರೋದು, ಮತ್ತೆ ಇದನ್ನ ನೋಡ್ತೀರ. ಎಷ್ಟು ಜನ ಫ್ಯಾನ್ಸ್ ಇವಾಗ ಆ ಥರನೇ ಕಾಯ್ತಾ ಇದ್ದಾರೆ, ಅಪ್ಪು ಸರ್ ಮತ್ತೆ ನೋಡ್ಬೇಕು, ಮತ್ತೆ ನೋಡ್ಬೇಕು, ಬೆಳ್ಳಿ ಪರ್ದೆಲಿ ಮತ್ತೆ ನೋಡ್ಬೇಕು ಅಂತ. ಸೊ ಇವಾಗ ಬೆಳ್ಳಿ ಪರ್ದೆ ಮತ್ತೆ ಬಂದಿರೋದು ನಿಮಗೆ ಆಕ್ಚುಲಿ ಏನೋ ಒಂದು ಸ್ಪೆಷಲ್ ಫೀಲಿಂಗ್ ಇದೆ. ಮತ್ತೆ ಅದು ಎಸ್ಪೆಷಲಿ ಜಾಕಿ ನೋಡಕ್ಕೆ, ಜಾಕಿಲಿ ಅಪ್ಪು ಸರ್ ಒಂದು ಲೋಕಲ್ ಕಾಣಿಸ್ಕೊಂಡಿದ್ದಾರೆ, ಎಷ್ಟು ರಾ ಕಾಣಿಸ್ಕೊಂಡಿದ್ದಾರೆ ಆ ಸುನೀಲ್ ಸರ್ ಡೈರೆಕ್ಷನ್ ಅಲ್ಲಿ. ಎಸ್ಪೆಷಲಿ ಈ ಸಿನಿಮಾ ನೋಡಕ್ಕೆ ನೀವು ಎಷ್ಟು ವೇಟ್ ಮಾಡ್ತೀರಿ? ನಾನು ತುಂಬಾ ವೇಟ್ ಮಾಡ್ತೀನಿ, ನೀವು ಎಷ್ಟು ವೇಟ್ ಮಾಡ್ತೀರಿ?
ಸರ್, 2 ವಾರದಿಂದ ಅಪ್ಪು ಅವರ ಒಂದು ಫೇಸ್ ತರೋದಕ್ಕೆ ತುಂಬಾ ಕಷ್ಟ ಬಿದ್ದಿದ್ದೀನಿ.
2 ವಾರ.
2 ವಾರ ಏನಾದ್ರು ಮಾಡಲೇಬೇಕು ಅಂತ ಹೇಳಿ ಕುತ್ಕೊಂಡು ನಾನು ಕೈಯಾರ ಕೊನೆಗೆ ಸಕ್ಸಸ್ ಆಯ್ತು. ದೇವರು ಬಿಟ್ಕೊಟ್ಟಿಲ್ಲ ನನಗೆ. ಇವಾಗಿದೆ ನನ್ನ ಒಂದು ಅವತ್ತಿಂದ ಕಾದಿದ್ದು ಇವತ್ತು ರಿಯಾಕ್ಷನ್, ಇವತ್ತು ರಿಸಲ್ಟ್ ಬರುತ್ತೆ. ಜಾಸ್ತಿ ಏನ್ ರಿಸಲ್ಟ್ ಬಂದಿದೆಯೋ ಅದೇ ನಮ್ದು ಬರುತ್ತೆ. ಸಕ್ಸಸ್ ಅಷ್ಟೇ ಸರ್.